ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಪಕ್ಕದ ಮನೆಯವರು ಪೂಜೆಗೆ ಅಂತೇಳಿ ಅವ್ರ ಮನೆಗೆ ಕರೆದಿದ್ರು, ಅದಕ್ಕೆ ಹೋಗಿದ್ದೆ ನಾನು. ಅವ್ರು ಏನು ಪೂಜೆ ಅಂತ ಕೇಳಿದೆ. ಅವರು ಮನೆಯಲ್ಲಿ ಪ್ರತಿ ನವರಾತ್ರಿಗೆ ಹುಲಿಗೆಮ್ಮ ದೇವಿ ಪಲ್ಲಕ್ಕಿಯಲ್ಲಿ ಬರ್ತಾರಂತೆ. ದೇವಿ ಮನೆಗೆ ಬರ್ತಿರೋದ್ರಿಂದ ಅವರು ಪೂಜೆಗೆ ಏನೇನು ಸಾಮಾನು ಬೇಕೋ ಪ್ರತಿಯೊಂದನ್ನು ಜೋಡಿಸ್ಕೊಂಡಿದ್ರು. ನನ್ನನ್ನು ಕರೆದಿದ್ರಲ್ಲ, ನಾನು ಹೋಗಿದ್ದೆ ಅವ್ರ ಮನೆಗೆ. ನೋಡಿ, ಪೂಜೆಗೆ ಕಂಕಣ ರೆಡಿ ಮಾಡ್ಕೊಂಡಿದ್ದಾರೆ. ಹಾಗೆ ಅಮ್ಮನವ್ರಿಗೆ ಸೀರೆ ಉಡಿಸ್ಬೇಕಲ್ವ, ಅವರಿಗೋಸ್ಕರ ಮಡ್ಲಕ್ಕಿ ತುಂಬೋದಕ್ಕೆ ಮಡ್ಲಕ್ಕಿ ಸಾಮಾನು, ಹೂವು ಮತ್ತು ಹಾರ ತಗೊಬಂದಿದ್ದಾರೆ. ತೆಂಗಿನಕಾಯಿ, ಊದಿನ ಕಡ್ಡಿ, ಬಾಳೆಹಣ್ಣು, ಕರ್ಪೂರ ಪ್ರತಿಯೊಂದನ್ನು ಅವರು ಮರಿದೇನೆ ತಗೊಬಂದಿದ್ದಾರೆ. ಯಾಕಂದರೆ ಪ್ರತಿ ವರ್ಷ ಮಾಡ್ತಿರೋದ್ರಿಂದ ಇದೇ ರೀತಿಯಾಗಿ ಪ್ರತಿ ವರ್ಷ ಅವರು ಪೂಜೆನ ಮಾಡ್ತಾರಂತೆ. ನೋಡಿ, ಹೂವೆಲ್ಲ ತಗೊಬಂದಿದ್ದಾರೆ. ಹಾಗೆ ಉಡೇಕಿಗೆ ಅಂತೇಳಿ ಪ್ರತಿಯೊಂದು ಸಾಮಾನು ತೊಗೊಂಬಂದಿದ್ದಾರೆ. ಎಲೆ, ಅಡಿಕೆ, ಉತ್ತತ್ತಿ ಹಣ್ಣು ಮತ್ತು ಮನೆಗೆ ಪೂಜೆಗೆ ಅಂತ ಬಂದವರು ಸಹ ಹಣ್ಣು ಹಾರ ತಗೊಬಂದಿದ್ದಾರೆ. ಅಮ್ಮನವರಿಗೆ ಎಡೆಗೆ ಅಂತೇಳಿ ಅನ್ನ, ಸಾರು, ಪಲ್ಯ, ಪಾಯಸ ಇವೆಲ್ಲವನ್ನು ಮಾಡಿದರು. ಒಂದು ಮರ ಅಕ್ಕಿನೂ ತೆಗ್ದಿಟ್ಕೊಂಡಿದ್ದಾರೆ ಉಡಿಯಕ್ಕಿ ಹಾಕೋದಕ್ಕೆ. ಅಮ್ಮನವರು ಬರೋಷ್ಟರಲ್ಲಿ ಪೂಜೆನ ಮನೇಲಿ ಮಾಡ್ಕೊಳ್ಬೇಕು ಅಂತೇಳಿ ಎಲ್ಲ ಪೂಜೆಗೆ ರೆಡಿ ಮಾಡಿಕೊಂಡು ಪೂಜೆ ಮಾಡಿದರು. ನೋಡಿ, ಎಷ್ಟು ಚೆನ್ನಾಗಿ ರೆಡಿ ಮಾಡಿಬಿಟ್ಟು ಪೂಜೆ ಮಾಡಿದ್ದಾರೆ ಅಂತೇಳಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಸಿಂಪಲ್ ಇದ್ರೂ ತುಂಬ ಚೆನ್ನಾಗಿ ರೆಡಿ ಮಾಡಿಬಿಟ್ಟು ಅಮ್ಮನವರಿಗೆ ಪೂಜೆ ಮಾಡಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರಲ್ವಾ. ಅಮ್ಮ ಕಡೆ ಪಲ್ಲಕ್ಕಿಯಲ್ಲಿ ಅಮ್ಮನವರು ಬರ್ತಾ ಇದ್ದಾರೆ, ಅದಕ್ಕೆ ಎಲ್ಲ ತಯಾರಿ ಮಾಡ್ಕೊಳ್ತಾ ಇದ್ರು. ನೋಡಿ, ಪಲ್ಲಕ್ಕಿಯಲ್ಲಿ ಅಮ್ಮನವ್ರು ಬಂದಿದ್ರು, ಮನೆ ಒಳಗೆ ಕೂರಿಸ್ಕೊಂಡಿದ್ದಾರೆ. ಪ್ರತಿ ವರ್ಷನೂ ಇದೇ ರೀತಿಯಾಗಿ ಅವರು ಪೂಜೆ ಮಾಡ್ತಾರಂತೆ. ಅಮ್ಮನವರಿಗೆ ಅವ್ರು ತಂದಿರೋ ಸಾಮಾನೆಲ್ಲ ಇಡಬೇಕು ಅಂತೇಳಿ ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನೋಡಿ, ಊದಿನ ಕಡ್ಡಿ, ಕರ್ಪೂರ, ತೆಂಗಿನಕಾಯಿ ಪ್ರತಿಯೊಂದನ್ನು ಇಡ್ತಾ ಇದ್ದಾರೆ. ಹಾಗೆ ಸೀರೆ ಉಡಿಸ್ಬೇಕು ಅಂತೇಳಿ ಅಮ್ಮನವರಿಗೆ ಅವ್ರು ತಂದಿರೋ ಸೀರೆನ ಕೇಳ್ತಾ ಇದ್ದಾರೆ. ಅವರು ತಂದು ಕೊಟ್ಟರು. ನೋಡಿ, ಈ ಸೀರೆನ ನೆರಿಗೆ ಮಾಡಿಬಿಟ್ಟು ಅಮ್ಮನವರಿಗೆ ಎಲ್ಲ ಕ್ಲೀನಾಗಿ ಉಡಿಸ್ತಾರೆ. ಉಡಕ್ಕಿ ಸಾಮಾನು ಹಾಕ್ಬೇಕಲ್ವ, ಅದಕ್ಕೋಸ್ಕರ ಪ್ರತಿಯೊಂದು ಸಾಮಾನು ಅವರು ತಗೊಬಂದು ಕೊಡ್ತಾ ಇದ್ದಾರೆ. ಮನೆಗೆ ಬಂದಿರೋ ಜೋಗತಿ ಅಮ್ಮನವರು ಮತ್ತು ಅವ್ರ ಮನೆಯವರು ಎಲ್ಲರೂ ಕಂಕಣ ಕಟ್ಕೊಳ್ತಾ ಇದ್ದಾರೆ. ಪೂಜೆಗೆ ಪ್ರತಿಯೊಂದನ್ನು ರೆಡಿ ಮಾಡ್ಕೊಳ್ತಾ ಇದ್ದಾರೆ, ಪೂಜೆ ಮಾಡೋಣ ಅಂತೇಳಿ. ಇಲ್ಲಿ ಅಮ್ಮನವರಿಗೆ ರೆಡಿ ಮಾಡ್ತಿರುವಾಗ ಈ ಕಡೆ ದೇವರಿಗೆ ಹಾಡು ಹೇಳ್ತಾ ಇದ್ರು.
ಮಾತಾಡೆ ಮಠಕ್ಕೆ ಬರಲಿಲ್ಲ ಎಲ್ಲಮ್ಮ, ಸಂಜೆ ಬೆಳಕೇಲೆ ಕರತರೆ ಈಗ ಬಂದಾಳೆ, ಸಂಜೆ ಬೆಳಕೇಲೆ ಕರತಾರೆ ಈಗ ಬಂದಾಳೆ.
ಬೆಳಕೇಲೆ ಕರತರವೆ ಈಗ ಬಂದಾಳೆ, ಸಂಜೆ ಬೆಳಕೇಲೆ ಕರತರವೆ ಈಗ ಬಂದಾಳೆ.
ಕೊಂಡವಾಡಲೋಗೆ ದಂಡಿನಾಗೈತಾಳೆ ಸೊಂಡಾಡೆ ಮಠಕ ಬರಲಿಲ್ಲ ಈಗ ಬಂದಾಳೆ. ಸೊಂಡಾಡೆ ಮಠಕ ಬರಲಿಲ್ಲ ಈಗ ಬಂದಾಳೆ.
ಚಂಡಾಡೆ ಮಠಕ್ಕೆ ಬರಲಿಲ್ಲ ಈಗ ಬಂದಾಳೆ. ಚಂಡಾಡೆ ಮಠಕ್ಕೆ ಬರಲಿಲ್ಲ ಈಗ ಬಂದಾಳೆ.
ಸೊಂಡಾಡೆ ಮಠಕ ಬರಲಿಲ್ಲ ಒಲಿಗೆಮ್ಮ ಜ್ಯೋತಿ ಬೆಳಕೇಲೆ ಕರತಾರೆ ಈಗ ಬಂದಾಳೆ. ಜ್ಯೋತಿ ಬೆಳಕೇಲೆ ಕರತಾರೆ ಈಗ ಬಂದಾಳೆ.
ಜ್ಯೋತಿನ ಬೆಳಕೇಲೆ ಕರತರವೇ ಈಗ ಬಂದಾಳೆ.
ಏಯ್ ಸರಿ ಇಡ.
ಜ್ಯೋತಿನ ಬೆಳಕೇಲೆ ಕರತರವೇ ಈಗ ಬಂದಾಳೆ.
ಎತ್ತನ ಪಾಲಿಕೆ ಮತ್ತರೆ ಹೊರಬೇಕ ಚಿಕ್ಕ ಪಾಯದಲ ಒಣಗಾರೆ ಈಗ ಬಂದಾಳೆ. ಚಿಕ್ಕ ಪಾಯದಲ ಒಡಗಾರೆ ಈಗ ಬಂದಾಳೆ.
ಚಿಕ್ಕ ಪಾಯದಲೆ ಒಡಗಾರೆ ಈಗ ಬಂದಾಳೆ. ಚಿಕ್ಕ ಪಾಯದಲೆ ಒಡಗಾರೆ ಈಗ ಬಂದಾಳೆ.
ಕೆನೆ ಪಾಯದಲೆ ಒಡಗರಗಲ ಮ್ಯಾಲೆ ಎತ್ತವ ಈಗ ಬಂದಾಳೆ.
ಈ ಥರ ಹಾಡನ್ನ ಕೇಳೋದಕ್ಕೆ ಎಷ್ಟು ಚಂದ ಅಲ್ವಾ? ಅಜ್ಜಿಯವರು ಎಷ್ಟು ಚೆನ್ನಾಗಿ ಆಡ್ತಾ ಇದ್ರು, ನಾನು ಅದನ್ನೇ ಕೇಳ್ಕೊತ ನಿಂತ್ಕೊಂಡ್ಬಿಟ್ಟಿದ್ದೆ. ಅಷ್ಟರಲ್ಲಿ ಇಲ್ಲಿ ಪೂಜೆಗೆ ಅಮ್ಮನವ್ರಿಗೆ ಅಂತೇಳಿ ಹೂವಿನ ಹಾರ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ಪಲ್ಲಕ್ಕಿಗೆಲ್ಲ ಹೂವನ್ನೆಲ್ಲ ಮುಡಿಸ್ಬಿಟ್ಟು ಚೆನ್ನಾಗಿ ರೆಡಿ ಮಾಡ್ಕೊಳ್ತಾ ಇದ್ರು ನೋಡಿ. ಪೂಜೆಗೆ ಹೂವಿನಿಂದ ಅಲಂಕಾರ ಮಾಡಿದ್ದಾರೆ ಅಮ್ಮನವ್ರಿಗೆ. ಅಮ್ಮನವರೇ ಎದ್ದು ಬಂದು ಕೂತಿರೋ ಥರ ಕಾಣಿಸ್ತಾ ಇದೆ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾ ಇದ್ದರು. ನಾನು ವಿಡಿಯೋ ಮಾಡ್ತಿರೋದ್ರಿಂದ ಅವರು ಅಮ್ಮನವ್ರಿಗೆ ದೃಷ್ಟಿ ಆಗ್ಬಿಡುತ್ತೆ, ಸುಮ್ಮನಿರಿ ಅಂತ ಎಲ್ಲ ಹೇಳ್ತಾ ಇದ್ರು. ಅಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾ ಇದ್ದಾರೆ ನೋಡಿ. ಅಮ್ಮನವ್ರ ಹತ್ರ ಬಂದಾಗ ಎಲ್ಲರೂ ಏನಾದರೂ ಒಂದು ಬೇಡ್ಕೊಳ್ತಾರೆ ಅಂತೇಳಿ ಅವರಿಗೆ ನಿಂಬೆಹಣ್ಣು ಕೊಡೋದಕ್ಕೋಸ್ಕರ ಅಮ್ಮನವ್ರ ಮುಂದೆ ಎಲ್ಲ ನಿಂಬೆಹಣ್ಣನ್ನು ತಗೊಬಂದು ಇಡ್ತಾ ಇದ್ದಾರೆ ನೋಡಿ. ಹಾಗೆ ಹಣ್ಣನ್ನೆಲ್ಲ ಇಡ್ತಾ ಇದ್ದಾರೆ, ಮತ್ತು ಹೂವನ್ನೆಲ್ಲ ಇನ್ನೂ ಸ್ವಲ್ಪ ಚೆನ್ನಾಗಿ ಮುಡಿಸ್ತಾ ಇದ್ದಾರೆ. ಅಮ್ಮನವ್ರಿಗೆ ಅವರು ಪ್ರತಿ ವರ್ಷನೂ ಉಡೇಕಿ ತುಂಬಿಸ್ತಿರೋದ್ರಿಂದ ಅವ್ರಿಗೆ ತುಂಬ ಚೆನ್ನಾಗಿ ಕಾಣಿಸಿದೆ ಅಂತ ಹೇಳಿ ಅವರು ಪ್ರತಿ ವರ್ಷ ಈ ಪೂಜೆನ ಹಾಗೆ ಕಂಟಿನ್ಯೂ ಮಾಡ್ಕೊ ಬರ್ತಾ ಇದ್ದಾರೆ. ತುಂಬ ಒಳ್ಳೆಯದು, ತುಂಬ ಪವರ್ಫುಲ್ ಇರೋ ದೇವರು ಅಂತಲೂ ಹೇಳಿದರು. ಈಗ ಪಲ್ಲಕ್ಕಿಗೆ ಅಲಂಕಾರ ಮಾಡ್ತಾ ಇದ್ದಾರೆ ಹೂ ಮುಡಿಸ್ಬಿಟ್ಟು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಪಲ್ಲಕ್ಕಿನೂ, ಯಾಕಂದ್ರೆ ಅಷ್ಟು ಚೆನ್ನಾಗಿ ರೆಡಿ ಮಾಡಿಕೊಂಡು ಬಂದಿದ್ರು ಅಮ್ಮನವ್ರನ್ನ. ನೋಡಿ, ಪಲ್ಲಕ್ಕಿಗೆಲ್ಲ ಹೂ ಮುಡಿಸ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಈಗ ತಂದಿರೋ ಸಾಮಾನೆಲ್ಲ ಅಮ್ಮನವ್ರ ಮುಂದೆ ಇಡ್ತಾ ಇದ್ದಾರೆ. ಕುಂಕುಮ ಇಡ್ತಾ ಇದ್ದಾರೆ, ಅರಿಶಿನ ಮತ್ತು ಕುಂಕುಮ.
ಬಾಣ ನೊಕ್ಕನರಿ ಆದಾವೆ ಗಗ್ಗರ ಬಾಳಾದಾವೆ.
ಒಗ್ಗರದ ಬಾಣ ನೊಗ್ಗನರಿ ಆದಾವೆ ಗದ್ದಲ ಬಾಳಾದವೆ.
ಬಾಣ
ಒಗ್ಗರದ ಬಾಣ ನೊಗ್ಗನರಿ ಆದಾವೆ ಗದ್ದಲ ಬಾಳಾದವೆ.
ಮಾರಿಗೆ ಪರಮತಿಗೆ ಪರಮತಿಗೆ ದಾರೆ ಚಾರೇ ವಕ್ರದ ಬಾಣವೇ ವಕ್ರದ ಬಾಣ ನಗ್ಗನರೆ ಆದಾವೆ ಗದ್ದಲ ಬಾಳಾದಾವೆ.
ಒಬ್ಬರದ ಬಾಣ ನೊಗ್ಗನರಿ ಆದಾವೆ ಗದ್ದಲ ಬಾಳಾದವೆ.
ವಕ್ರದ ಬಾಣ ನಗ್ಗನರೆ ಆದಾವೆ ಗದ್ದಲ ಬಾಳಾದಾವೆ.
ಒಗ್ಗರದ ಬಾಣ ನೊಗ್ಗನರಿ ಆದಾವೆ ಗದ್ದಲ ಬಾಳಾದವೆ.
ಪಂಚ ಪಾಂಡವರ ಮಾತದಾವೆ ವಕ್ರದ ಬಾಣವೇ ವಕ್ರದ ಬಾಣ ನಗ್ಗನರೆ ಆದಾವೆ ಗದ್ದಲ ಬಾಳಾದಾವೆ.
ಒಗ್ಗರದ ಬಾಣ ನೊಗ್ಗನರಿ ಆದಾವೆ ಗದ್ದಲ ಬಾಳಾದವೆ.
ವಕ್ರದ ಬಾಣ ನಗ್ಗನರೆ ಆದಾವೆ ಗದ್ದಲ ಬಾಳಾದಾವೆ.
ಒಗ್ಗರದ ಬಾಣ ನೊಗ್ಗನರಿ ಆದಾವೆ.
ಅಮ್ಮನವರ ಪೂಜೆಗೆ ಅಂತೇಳಿ ಅಕ್ಕಪಕ್ಕದ ಮನೆಯವರೆಲ್ಲರೂ ಬಂದಿದ್ರು. ಅವರು ಬಂದು ಹಣ್ಣುಕಾಯಿ ಎಲ್ಲ ಮಾಡಿಸ್ಕೊಂಡು ಹೋಗ್ತಾರೆ. ಹಾಗೆ ಅವ್ರ ಬೇಡಿಕೆಗಳು ಏನಾರು ಇತ್ತು ಅಂದರೆ ಅಮ್ಮನವ್ರ ಮುಂದೆ ಬೇಡ್ಕೊಳ್ತಾರೆ. ಇನ್ನೂ ತುಂಬ ಜನ ಬರೋರಿದ್ದಾರೆ, ಆದರೆ ಅಮ್ಮನವ್ರಿಗೆ ಇನ್ನೂ ರೆಡಿ ಮಾಡ್ತಿದ್ದಾರಲ್ವ, ಹಂಗಾಗಿ ಅಷ್ಟು ಜನ ಕಾಣಿಸ್ತಾ ಇಲ್ಲ. ಪೂಜೆ ಸಮಯದಲ್ಲಿ ಎಲ್ಲರೂ ಬಂದು ಸೇರ್ತಾರೆ. ಇಲ್ಲಿ ನೋಡಿ, ತುಂಬ ಚೆನ್ನಾಗಿ ರೆಡಿ ಮಾಡ್ತಾ ಇದ್ರು. ಅಮ್ಮನವರು ಮನೆಯೊಳಗೆ ಬರೋಕೆ ಮುಂಚೆನೇ ಇವರು ಪ್ರಸಾದಕ್ಕೆ ಅಂತೇಳಿ ಪ್ರತಿಯೊಂದನ್ನು ರೆಡಿ ಮಾಡಿ ಇಟ್ಕೊಂಡಿದ್ರು. ಪಾಯಸ, ಅನ್ನ, ಸಾರು, ಪಲ್ಯ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಹಾಗೆ ಎಡೆಗೂ ಇಟ್ಟಿದ್ರು ಅಮ್ಮನವರಿಗೆ. ಈ ಎಡೆನ ಅವರು ಅವ್ರ ಮನೆಯವರಿಗೆ ಕೊಡ್ತಾ ಇದ್ದಾರೆ, ಅವರಷ್ಟೇ ತಗೋಬೇಕು ಅಂತ ಹೇಳಿ. ಹಾಗೆ ನೋಡಿ, ಈಗ ಬಂದ ಭಕ್ತಾದಿಗಳು ಎಲ್ಲರೂ ದೇವರಿಗೆ ಪೂಜೆ ಮಾಡ್ತಾ ಇದ್ದಾರೆ. ಮನೇಲಿರೋರು ಸೇರಿಸಿ ಈಗ ಆರತಿ ಬೆಳಗ್ತಾ ಇದ್ದಾರೆ. ಐದು ಜನ ಸೇರಿ ಆರತಿ ಬೆಳಗಬೇಕು ಅಮ್ಮನವ್ರಿಗೆ ಅಂತ ಹೇಳಿದ್ರು. ಅದಕ್ಕೆ ಎಲ್ಲರೂ ಆರತಿ ಬೆಳಗ್ತಾ ಇದ್ದಾರೆ. ನಂತರ ಅವರು ಏನಾದರೂ ಬೇಡ್ಕೊಂಡಿದ್ರೆ ಅವರಿಗೆ ನಿಂಬೆಹಣ್ಣು ಕೊಡ್ತಾರೆ. ಅಮ್ಮನವ್ರ ಮುಂದೆ ಇರೋ ನಿಂಬೆಹಣ್ಣನ್ನ ಬೇಡ್ಬಿಟ್ಟು ಕೊಡ್ತಾರೆ ಅವರು. ಸ್ವಲ್ಪ ಅಕ್ಕಿ, ಬೇವಿನ ಸೊಪ್ಪು, ಭಂಡಾರ ಪ್ರತಿಯೊಂದನ್ನು ಅವರು ಅಮ್ ಪ್ರಸಾದವಾಗಿ ಬಂದ ಭಕ್ತಾದಿಗಳಿಗೆ ಕೊಡ್ತಾ ಇದ್ರು ಬೇಡ್ಕೊಂಡವರಿಗೆ. ನೋಡಿ,
ಅಲ್ಲಿಡ್ತ ಬಾ ಬೇಮ, ಅಲ್ಲಿಗೆ ಬಾ. ಎಲ್ಲಡಿ ಅಲ್ಲೇನೋ ಕೊಡಿ ಅಲ್ಲೇ. ಹಾ, ಕೊಟ್ಟಿನ. ಹಾ.
ಬಾಯ್ ಮಾಡು. ಅಲ್ಲಿ ಕೆಳಗ್ ಮಾಡಿದ್ರೆ ನನ್
ಅಮ್ಮನವರು ನಾನು ಒಂದೇ ಊರಲ್ಲೇ ಪಲ್ಲಕ್ಕಿ ತಗೊಂಡೋಗ್ತಾರೆ ಅಂತ ಅಂದ್ಕೊಂಡಿದ್ದೆ, ಆದರೆ ಸುತ್ತಮುತ್ತ ಇರೋ ಊರಿಗೆಲ್ಲ ಹೋಗ್ತಾರಂತೆ ಅವರು ಪಲ್ಲಕ್ಕಿ ತಗೊಂಡು ಅಮ್ಮನವ್ರಿಗೆ ಪೂಜೆ ಮಾಡಿಸ್ಕೊಂಬರೋದಕ್ಕೆ. ನಾನು ಕೇಳಿದ್ಕೆ ಜೋಗತಿ ಅಮ್ಮನವರು ಈ ರೀತಿಯಾಗಿ ಹೇಳಿದರು. ನೋಡಿ, ಈಗ ಪೂಜೆಗೆ ಎಲ್ಲ ರೆಡಿಯಾಗಿದೆ. ಅಮ್ಮನವ್ರಿಗೆ ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಪೂಜೆ ಎಲ್ಲ ಮುಗ್ದಿದೆ. ಈಗ ಪಲ್ಲಕ್ಕಿನ ಹೊರಗೆ ತರ್ತಾ ಇದ್ದಾರೆ. ಮನೆಯಲ್ಲಿ ಎಲ್ಲ ಪೂಜೆನ ಮುಗಿಸ್ಬಿಟ್ಟು ಅಮ್ಮನವ್ರನ್ನ ಕಳಿಸ್ಕೊಡೋದಕ್ಕೆ ಎಲ್ಲರೂ ಹೊರಗೆ ಬಂದ್ವಿ. ನೋಡಿ, ಈಗ ಪಲ್ಲಕ್ಕಿನ ತಗೊಂಬರ್ತಾ ಇದ್ದಾರೆ. ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮನೆ ಮುಂದೆನೆ ದೇವರು ಮೂರು ಸುತ್ತು ಸುತ್ತುತ್ತಂತೆ. ಆಮೇಲೆ ಯಾರ್ದಾದ್ರೂ ಏನಾದ್ರು ಕೋರಿಕೆ ಇತ್ತು ಅಂದರೆ ಪಲ್ಲಕ್ಕಿ ಮುಂದೆ ನಿಂತ್ಕೊಂಡು ಕೋರಿಕೆನ ಬೇಡ್ಕೊಳ್ತಾರೆ. ಅಮ್ಮನವರು ಅಲ್ಲಿ ಅಸ್ತು ಅಂತ ಹೇಳಿ ಅಪ್ಪಣೆ ಕೊಟ್ಟು ಮುಂದಕ್ಕೆ ಹೋಗ್ತಾರಂತೆ. ನೋಡಿ, ಮನೆ ಇಲ್ಲಿ ಒಬ್ರು ಭಕ್ತರು ಬಂದ್ಬಿಟ್ಟು ಅವ್ರ ಕಷ್ಟನ ದೇವ್ರ ಮುಂದೆ ಹೇಳ್ಕೊಳ್ತಾ ಇದ್ದಾರೆ. ಅಮ್ಮನವರು ಯಾವ ರೀತಿಯಾಗಿ ಆಶೀರ್ವಾದ ಮಾಡ್ತಿದ್ದಾರೆ ಅಂತ ನೋಡಿ. ಏನಾದ್ರು ಕಷ್ಟ ಇತ್ತು ಅಂದ್ರೆ ಪರಿಹಾರ ಮಾಡ್ತಾರಂತೆ. ಅಷ್ಟು ಪವರ್ಫುಲ್ ಇರೋ ದೇವರು. ಒಬ್ರಾದ್ಮೇಲೆ ಒಬ್ರು ಬಂದು ಕೇಳ್ಕೊಳ್ತಾ ಇದ್ದಾರೆ.
ಅಲ್ಲಿ ಸುತ್ತಲಾಡ್ತಾವೆ. ಹಾಂ, ಅಂದಟ್ಲ ಗುಮ್ಮು ಗುಮ್ಮು ಏ ಅಣ್ಣ ತಮ್ಮ ಸಾಮಾನ ದೇವ್ರತ್ನ ಇದ್ದಿರ್ಕ.
ಯಾವ ಪಡಿಸ್ತಾರೆ? ಹ್ಞೂ, ಯಾವ ಪಡ ನಮ್ಮ ಪಡಕ್ತಾರೆ ಅಡುಗೆ ಮತ್ತಿನಾಡೆಲ್ರ ಸುತ್ತಿ.
ಪೂಜೆ ಎಲ್ಲ ಮುಗಿಸ್ಕೊಂಡ್ರು ಮನೆಯಲ್ಲಿ. ಈಗ ಬಂದಿರೋ ಭಕ್ತಾದಿಗಳಿಗೆಲ್ರಿಗೂ ಮನೆಯಲ್ಲೇ ಊಟ ಬಡಿಸಿದ್ರು. ಎಲ್ಲರೂ ಊಟ ಮಾಡಿಕೊಂಡು ಅಮ್ಮನವರ ದರ್ಶನ ಪಡ್ಕೊಂಡು ಎಲ್ಲರೂ ವಾಪಸ್ ಮನೆಗೆ ಹೋದರು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. Thank you.